ಚಟುವಟಿಕೆಯಲ್ಲಿ ನಾನು ಸಕ್ರಿಯವಾಗಿ ಭಾಗಿಯಾಗಿದ್ದೇನೆ. ಜಿಲ್ಲಾಧ್ಯಕ್ಷರು ಈಗ ಉಲ್ಲೇಖ ಮಾಡದಂತೆ ಪಕ್ಷದ ಅಪೇಕ್ಷೆಗಳು ಅದು ರಾಜ್ಯ ಮಟ್ಟದಲ್ಲಿರಲಿ, ದೇಶ ಮಟ್ಟದಲ್ಲಿರಲಿ, ನಮ್ಮ ಜಿಲ್ಲಾ ಮಟ್ಟದಲ್ಲಿರಲಿ, ಮಂಡಲ ಮಟ್ಟದಲ್ಲಿರಲಿ, ಒಬ್ಬ ಸಂಸದನಾಗಿ ಅವರು ಎಲ್ಲಿ ಬರಬೇಕು ಅಂತ ಹೇಳ್ತಾರೋ, ಯಾವುದ್ರೊಳಗೆ ಭಾಗವಹಿಸಬೇಕು ಅಂತ ಹೇಳ್ತಾರೋ, ನಮ್ಮ ತತ್ವ ಸಿದ್ಧಾಂತವನ್ನು ಜಾರಿಗೊಳಿಸೋದಕ್ಕೆ, ಜನರಿಗೆ ಮಧ್ಯೆ ತೆಗೆದುಕೊಂಡು ಹೋಗೋದಕ್ಕೆ ಪಕ್ಷ ಯಾವೆಲ್ಲ ಚಟುವಟಿಕೆಯನ್ನು ಮಾಡ್ತಾ ಇದೆಯೋ ಅದರೊಳಗೆ ನಾನು ಸಕ್ರಿಯವಾಗಿ ಶಕ್ತಿ ಮೀರಿ ನನ್ನನ್ನು ನಾನು ತೊಡಗಿಸ್ಕೊಂಡಿದ್ದೇನೆ. ನಾನು ಒಮ್ಮೆ ಇಲ್ಲಿ ಯಾವುದಾದ್ರೊಳಗೂ ಭಾಗವಹಿಸಿಲ್ಲ ಅಂದರೆ ಇನ್ನೆಲ್ಲೋ ಭಾಗವಹಿಸ್ತಿದ್ದೀನಿ ಅಂತಲೇ ಅದರ ಅರ್ಥ ಅಷ್ಟೇ. ಅಂದರೆ ಹಾಗಾಗಿ ನಿರಂತರವಾಗಿ ಸಂಘಟನೆಯ ಚಟುವಟಿಕೆಯಲ್ಲಿ ಪಕ್ಷದ ಎಲ್ಲ ಹಂತದಲ್ಲಿ ಎಲ್ಲರ ಜೊತೆಯಲ್ಲಿಯೂ ಸಹ ನಾನು ಇದ್ದಿದ್ದು ನಮ್ಮ ಪಕ್ಷಕ್ಕೆ ಅದು ಶಕ್ತಿಯನ್ನು ಕೊಟ್ಟಿದೆ ಇತ್ಯಾದಿ. ನಾನು ಉಲ್ಲೇಖಿಸಬೇಕಾದ್ದು ಅಂದರೆ, ಸಂಸದನಾಗಿ ಆಯ್ಕೆಯಾದ ನಂತರ ಕೇಂದ್ರದ ಸಚಿವರುಗಳನ್ನು, ಅಧಿಕಾರಿಗಳನ್ನು ನಿರಂತರವಾಗಿ ಭೇಟಿ ಮಾಡಿ ನಮ್ಮ ಜಿಲ್ಲೆಯ ಜನರ ಭಾವನೆಯನ್ನು ತಿಳಿಸೋದಕ್ಕೆ ಪರಿಣಾಮಕಾರಿಯಾದ ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ಅದರ ಎಲ್ಲ ವಿವರಗಳನ್ನು ಕಾಲಕಾಲಕ್ಕೆ ನಿಮ್ಮ ಎದುರುಗಡೆಗೆ ನಾನು ಕೊಟ್ಟೇ ಇದ್ದೇನೆ. ಹಾಗೆ ನೋಡಿದರೆ ಈ ನನ್ನ ಈ ಒಂದು ವರ್ಷದ ಅವಧಿ ರಿಪೋ ಪ್ರತಿದಿನದ ರಿಪೋರ್ಟ್ ಕಾರ್ಡ್ ಜನರ ಎದುರುಗಡೆಗಿದೆ. ಯಾವುದು ಕೇಳಬೇಕಾಗಿಲ್ಲ, ಇವತ್ತು ಕಾಗೇರಿಯವರು ಎಲ್ಲಿ ಹೋಗಿದ್ರು, ಇವತ್ತು ಸಂಜೆ ಕಾಗೇರಿಯವರು ಎಲ್ಲಿ ಹೋಗಿದ್ರು ಅಂತ ನೋಡಿದರೆ ಎಲ್ಲದರೊಳಗೂ ಲಭ್ಯ ಇದೆ. ನನ್ನ ರಿಪೋರ್ಟ್ ಕಾರ್ಡ್ ಜನರ ಎದುರುಗಡೆ ಇದೆ. ಹಾಗಾಗಿ ಕೇಂದ್ರ ಮಂತ್ರಿಗಳನ್ನು, ಅಧಿಕಾರಿಗಳನ್ನು ಅಥವಾ ನನ್ನ ಪ್ರವಾಸದ ಎಲ್ಲ ವಿವರಗಳನ್ನು, ಭಾಗವಹಿಸಿರುವಂಥ ಎಲ್ಲ ಕಾರ್ಯಕ್ರಮಗಳನ್ನು ನಿಮಗೆ ತಿಳಿಸುವಂತಹ ಈ ಒಂದು ಪಾರದರ್ಶಕವಾಗಿ ವಿಶ್ವಾಸಪೂರ್ಣವಾದಂಥ ಪ್ರಯತ್ನವನ್ನು ಮಾಡೋದಕ್ಕೆ ನಾನು ನಿರಂತರವಾಗಿ ಪ್ರಯತ್ನ ಮಾಡಿದ್ದೇನೆ. ನಮ್ಮ ಜಿಲ್ಲೆಗೆ ವಿಷಯದಲ್ಲಿ ಕೇಂದ್ರ ಮಂತ್ರಿಗಳು, ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಬಹಳ ಒಳ್ಳೆಯ ಸ್ಪಂದನವನ್ನು ಕೊಟ್ಟಿದ್ದಾರೆ. ಯೋಜನೆಗಳ ಬಗ್ಗೆ ನಂದು ವಿಶೇಷವಾದಂಥ ಆದ್ಯತೆಯಿಂದ ಗಮನ ಕೊಟ್ಟಿದ್ದೇನೆ. ರಾಷ್ಟ್ರೀಯ ಹೆದ್ದಾರಿ ಬಿ ಎಸ್ ಎನ್ ಎಲ್ ರೀತಿಯಲ್ಲೇ ರೈಲ್ವೆ ಹೆದ್ದಾರಿಯಲ್ಲಿ ಅದಕ್ಕೊಂದು ವೇಗ ಸಿಗುವಂತೆ ಮಾಡಿದ್ದೇನೆ. ನಮ್ಮ ಜಿಲ್ಲೆಯ ರೈಲ್ವೆ ಅಂದರೆ ದಾಂಡೇಲಿಗೆ ಒಂದು ಚೂರು ಬರ್ತಿತ್ತು ಘಟ್ಟದ ಮೇಲೆ, ಅದಾದ ನಂತರ ಕೊಂಕಣ್ ರೈಲ್ವೆ ಇದೆ. ಹಾಗಾಗಿ ಇನ್ನು ಉಳಿದ ತಾಲೂಕುಗಳಿಗೆ ರೈಲ್ವೆ ಇತ್ಯಾದಿಗಳಿಲ್ಲ, ಅದರ ಸಂಪರ್ಕ, ಅದರ ಅವಶ್ಯಕತೆ ಇತ್ಯಾದಿಗಳ ಮನವರಿಕೆ ಆಗಿರೋದ್ರಿಂದ ಹಿಂದಿನಿಂದಲೂ ಇದ್ದಂತಹ ಯೋಚನೆಗಳನ್ನು ಅನುಷ್ಠಾನಕ್ಕೆ ತರುವಂಥ ಪ್ರಯತ್ನ ಆಗಿದೆ. ಬಹಳ ಮುಖ್ಯವಾಗಿ ಅಂಕೋಲಾ ಹುಬ್ಬಳ್ಳಿ ವಾಜಪೇಯಿ ಅವರು ತೊಂಬತ್ತೇಳನೇ ಇಸ್ವಿಯಲ್ಲಿ ಭೂಮಿ ಪೂಜೆ ಮಾಡಿದರು. ಈಗ ಇಷ್ಟು ವರ್ಷದ ನಂತರ ನಿರಂತರವಾದ ಪ್ರಯತ್ನದಿಂದ ಈಗ ಅದು ರೈಲ್ವೆ ಬೋರ್ಡಿಗೆ ಡಿ ಪಿ ಆರ್ ಹೋಗೋದಕ್ಕೆ ಮತ್ತು ಅವ್ರಿಗೆ ಬೇಕಾದಂಥ ಎಲ್ಲ ವಿವರಣೆಗಳನ್ನು, ಸ್ಪಷ್ಟೀಕರಣವನ್ನು ಕೊಡೋದಕ್ಕೆ ನಮಗೆ ಸಾಧ್ಯ ಆಗಿದೆ. ಈಗ ರೈಲ್ವೆ ಬೋರ್ಡಿಗೆ ಆ ಡಿ ಪಿ ಆರ್ ಹೋಗಿದೆ. ಮುಂದೆ ಅದು ಸರ್ಕಾರದ ಹಂತದಲ್ಲಿ ಮಂಜೂರಾತಿ ಪ್ರಕ್ರಿಯೆಗಳು ಅದಾಗಬೇಕು. ಆದರೆ ಇದುವರೆಗೂ ಡಿ ಪಿ ಆರ್ ಸಹ ಹೋಗಿರಲಿಲ್ಲ ಅನ್ನೋದು ನಮಗೆಲ್ಲ ಗೊತ್ತಿದೆ. ಅದರದ್ದೇ ಆದಂಥ ಕಾರಣಗಳು ನೂರಿದೆ. ಆದರೆ ಅದೆಲ್ಲವನ್ನೂ ಮೀರಿ ಈಗ ಆಗಿದೆ. ಅಡೆತಡೆಗಳು ಇರಲಿಲ್ವೋ, ಇದ್ದೇ ಇತ್ತು. ಆದರೆ ಅಡೆತಡೆಗಳನ್ನೆಲ್ಲವನ್ನೂ ಮೀರಿ ಅದನ್ನು ಆಗಬೇಕು ಅನ್ನೋ ಸದುದ್ದೇಶದಿಂದ ಕೇಂದ್ರ ಸರ್ಕಾರದ ನಮ್ಮೆಲ್ಲ ಸಚಿವರುಗಳು, ಅಧಿಕಾರಿಗಳು ಸಕಾರಾತ್ಮಕವಾಗಿ ಸ್ಪಂದಿಸಿ ಈಗ ಡಿ ಪಿ ಆರಿಗೆ ರೈಲ್ವೆ ಬೋರ್ಡಿಗೆ ಹೋಗಿರೋದನ್ನು ನೋಡ್ತಾ ಇದ್ದೇವೆ. ಹಾಗೆ ತಾಳಗುಪ್ಪ ಖಾನಾಪುರ ಸ್ಟೇಷನ್ ಅಲ್ಲೊಂದು ಅಂಡರ್ ಬ್ರಿಡ್ಜ್ ಆಗುವ ಕೆಲಸ ನಡೀತಾ ಇದೆ ಮತ್ತು ರೈಲ್ವೆ ಸ್ಟೇಷನ್ ಇಂಪ್ರೂವ್ಮೆಂಟಿಗೆ ಬೇಕಾದಂಥ ವಿಶೇಷ ಅನುದಾನವನ್ನು ಕೊಡಿಸಿ ಅದು ವರ್ಕ್ ಆರ್ಡರ್ ಕೊಟ್ಟು ಅದು ಕೆಲಸ ಶುರುವಾಗೋದಿದೆ. ಅಂದರೆ ಇಂಪ್ರೂವ್ಮೆಂಟ್ ಅದರದ್ದೇ ಆದಂಥ ಅನೇಕಾರು ಸಮಸ್ಯೆಗಳಿದೆ. ಯಾಕೆಂದರೆ ಅದೊಂದು ನಿಗಮ ಅಂತ ಮಾಡಿಕೊಂಡಿದ್ದರಿಂದ ಅದರದ್ದೇ ಆದ ಸಮಸ್ಯೆಗಳು ಅನೇಕ ಇದ್ದೇ ಇದೆ. ಆದರೆ ನಾನು ಅದಕ್ಕೆ ಬಳಕೆದಾರರ ಸಮಿತಿಯ ಸ ನಾನು ಸದಸ್ಯನೂ ಸಂಸದನಾಗಿ ಕರ್ನಾಟಕದಿಂದ ನಾನು ಮೆಂಬರ್ ಇದ್ದೇನೆ. ಅದರೊಳಗೆ ಸಭೆಯಲ್ಲಿಯೂ ಭಾಗಿಯಾಗಿದ್ದೆ. ನಮಗೆ ಕೊಂಕಣ್ ರೈಲ್ವೆಯ ಚಿತ್ರಣವನ್ನು ಬದಲು ಮಾಡಬೇಕು ಅನ್ನುವಂತಹ ಒಂದು ಇಷ್ಟಶಕ್ತಿ ಬಲವಾಗಿ ಎಲ್ಲರಲ್ಲೂ ಮೂಡಿ ಬಂದಿದ್ದರಿಂದ ನಾನು ಇವತ್ತೇ ಇಲ್ಲಿ ಸ್ಪಷ್ಟವಾಗಿ ಹೇಳ್ತೀನಿ, ಮುಂದಿನ ಎರಡು ವರ್ಷದಲ್ಲಿ ಕೊಂಕಣ್ ರೈಲ್ವೆಯ ಅಭಿವೃದ್ಧಿಯ ವೇಗ ಅದು ಅದನ್ನು ನೀವು ಅಂದರೆ ಆನ್ ಗ್ರೌಂಡ್ ನೋಡ್ಲಿಕ್ಕೆ ಸಾಧ್ಯ ಇದೆ.